ನಮ್ಮ ಹತ್ರ ಏನು ಹೇಳಿದ್ದು, ಡ್ಯೂಟಿ ಮಾಡ್ತಾಯಿದ್ದೀನಣ್ಣ, ಡ್ಯೂಟಿ ಮಾಡ್ತಾಯಿದ್ದೀನಣ್ಣ ಅಂತ. ಇಲ್ಲ ಕಾರಲ್ಲೇ ಕೂತ್ಕೊಂಡು ಎಣ್ಣೆ ಹೊಡಿತಾ ಇದ್ದ ಅಂತ ಹೇಳಿದ್ದು. ಕಾರ್ ತೊಗೊಂಡೋಗಿ ಸ್ಟೇಷನಲ್ಲಿ ನಿಲ್ಲಿಸಿದ್ರು ಅವು. Welcome back to JayaHabi YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಈಗ ಸ್ವಲ್ಪ ದಿನದ ಹಿಂದೆ ಫೇಸ್ಬುಕ್ಕಲ್ಲಿ ಕಾರ್ ಡ್ರೈವರ್ ಬೇಕು ಅಂತ ಒಂದು ಪೋಸ್ಟ್ ಹಾಕಿದ್ದೆ. ಕಾಣ್ತಿದ್ಯಾ? ಅದಕ್ಕೆ ನಾನು ಈ ಪೋಸ್ಟು ನನ್ನ ಹಸ್ಬೆಂಡ್ ಹಾಕಬೇಡ ಅಂತ ಹೇಳಿದ್ರು, ನಾನು ಹಾಕಿದ್ದೆ. ನೋಡೋಣ, ಟ್ರೈ ಮಾಡೋಣ, ಕಾರಿಗೆ ಡ್ರೈವರ್ ನಿಜವಾಗ್ಲೂ ಬೇಕಿತ್ತು, ಅದರಿಂದ ನಾನು ಪೋಸ್ಟ್ ಹಾಕಿದ್ದೆ. ಅದಾದಮೇಲೆ ನಾನು ಹಾಕಿರೋದು ಮರ್ತೋಗ್ಬಿಟ್ಟಿದ್ದೀನಿ, ಮತ್ತು ಅದ್ರ ಕಡೆ ಗಮನ ಕೊಟ್ಟಿಲ್ಲ, ನಾನು ನೋಡೋದಕ್ಕೂ ಹೋಗಿಲ್ಲ. ಹಾಕಿ 2 ವೀಕ್ಸ್ ಆಗ್ತದೆ. ಅದಾದಮೇಲೆ ನಾನು ನೋಡಿದೆ, ನಂಗೆ ಇನ್ಬಾಕ್ಸಲ್ಲಿ ನಂಗೆ ಮೆಸೇಜ್ ಬರ್ತಾಯಿತ್ತು, ಡ್ರೈವರ್ ಸಿಕ್ಕಿದ್ರಾ, ಡ್ರೈವರ್ ಸಿಕ್ಕಿದ್ರಾ ಅಂತ. ಮತ್ತು ಆಮೇಲೆ ಹೋಗ್ಬಿಟ್ಟು ನಾನು ಈ ಪೋಸ್ಟ್ನ ನೋಡಿದೆ. ಅದು 318 ಲೈಕ್ಸು, 85 ಕಮೆಂಟ್ಸ್ ಇತ್ತು, 13 ಶೇರ್ಸ್ ಇತ್ತು. ಡ್ರೈವರ್ ಬೇಕಿದ್ದಾರೆ ಅಂತ ಹಾಕಿದ್ದಕ್ಕೆ ಇಷ್ಟೊಂದು ಇದು ಬಂದಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಕಮೆಂಟ್ಸ್ ನೋಡಿದೆ ನಾನು. ಕಮೆಂಟ್ಸಲ್ಲಿ ತುಂಬ ಜನ ನಂಬರ್ಸ್ಗಳು ಹಾಕಿದ್ದಾರೆ, ಸಂಬಳ ಎಷ್ಟು ಅಂತ ಕೇಳಿದ್ದಾರೆ. ಅದರಲ್ಲೂ ಕೆಲವೊಬ್ಬರು ಹಾಕಿದರು ಏನಂತ, ಇದು ಫೇಕು ಅಂತ. ರಿಯಲ್ ಆದರೆ ನಂಬರ್ ಹಾಕಿ, ಗಾಡಿ ನಂಬರೇ ಹಾಕಿಲ್ಲ, ಇನ್ನು ಫೋನ್ ನಂಬರ್ ಕೊಡ್ತೀರಾ ನೀವು, ಇದೆಲ್ಲ ಫೇಕ್ ಹಾಕಿದ್ರೆ. ಫೇಕ್ ಹಾಕೋ ಅವಶ್ಯಕತೆ ನಮ್ಗೆ ಏನಿದೆ ಗುರು? ಫೇಕ್ ಹಾಕೋ ಅವಶ್ಯಕತೆಯೇ ಇಲ್ಲ. ನಮ್ಗೆ ನಿಜವಾಗ್ಲೂ ಡ್ರೈವರ್ ಬೇಕಿದ್ದಕ್ಕೆ ನಾವು ಡ್ರೈವರ್ ಬೇಕಿದ್ದಾರೆ ಅಂತ ಹಾಕಿದ್ದು. ಬಟ್ ನಮ್ಮ ಪ್ರಾಬ್ಲಮ್ ಏನಾಗಿದೆ ಅಂತ ನಿಮಗೆ ಗೊತ್ತಿಲ್ಲ. ಇಲ್ಲಿ ಇನ್ನೊಬ್ರು ಹಾಕಿದ್ರು, ಫೋನ್ ನಂಬರ್ ಹಾಕಿದ್ರೆ ತಾನೇ ಕಾಲ್ ಮಾಡ್ತಾರೆ. ಸುಮ್ಮ ಸುಮ್ಮನೆ ಈ ಥರ ಹಾಕೊಂಡು ಯಾರು ಬರ್ತಾರೆ? ಕಾರ್ ಕದಿಯೋಕೆ ಬರ್ತಾರೆ ಅಷ್ಟೇ. ಅಂದರೆ ಹಂಗಾರೆ ಫೇಸ್ಬುಕ್ಕಲ್ಲಿ ನಾವು ಡ್ರೈವರ್ ಬೇಕು ಅಂದ್ಬಿಟ್ಟು ಪೋಸ್ಟ್ ಹಾಕಿದ್ರೆ ಕಾರ್ ಕದಿಯೋಕ್ಕೆ ಬಂದ್ಬಿಡ್ತಾರೆ ಅವರು. ಏನು ಮಾತಾಡ್ತೀರ ಅಣ್ಣ? ಕಾರ್ ಮತ್ತು ಇನ್ನೊಬ್ಬರು ಫೇಕ್ ಅಂತಲೇ ಹಾಕಿದರು. ಮತ್ತು ಇನ್ನೊಬ್ಬರು ಅದಕ್ಕೂ ಮೀರಿ ಜಾಸ್ತಿ ಹೋಗಿ ಸು ಡ್ಯಾಶ್ ಮಗನೇ ಬೇಕು, ಸುಮ್ಮನೆ ಸುಮ್ಮನೆ ಎಲ್ಲ ಹಾಕಬೇಡ, ನಿಜವಾಗ್ಲೂ ಬೇಕಿದ್ರೆ ಹಾಕು, ಏನಕ್ಕೆ ಈ ಥರ ಎಲ್ಲ ಹಾಕಿ ಯಾಮರಿಸ್ತೀರಾ ಲೈಕ್ಸ್ಗೋಸ್ಕರ ಅಂತ ಹಾಕಿದರು. ಈ ಪೋಸ್ಟಿಗೆ ಲೈಕ್ ತೊಗೊಂಡು ನನಗೇನು ಬರುತ್ತೆ? ಹಂಗಾದ್ರೆ ಒಂದೇ ಒಂದು ಫೋಟೋಗೆ ಲೈಕ್ಸ್ ಬಂದಿರೋದ್ರಿಂದ ನನಗೇನಾದರೂ ಸಿಗುತ್ತಾ ಇದರಿಂದ? ಚಾನ್ಸೇ ಇಲ್ಲ, ಏನೂ ಸಿಗೋದಿಲ್ಲ ನನಗೆ. ನೀವು ಹಾಕಿರೋ ಅದಕ್ಕೆ ನಾನು ಅವ್ರಿಗೆ ಹೋಗಿ ಇನ್ಬಾಕ್ಸಲ್ಲಿ ಡೈರೆಕ್ಟ್ ಮೆಸೇಜ್ ಮಾಡಿ, ಏನು ಸರ್ ಹಂಗೆ ಕಮೆಂಟ್ ಹಾಕಿದ್ದೀರಾ ಅಂತ. ಮತ್ತು ಅವರೇನು ರಿಪ್ಲೈ ಕೊಡಲಿಲ್ಲ ನನಗೆ. ಏನು ಗೊತ್ತಾ, ಇವಾಗ ಕಾರ್ ತೊಗೊಂಡು ನಾವು ಹತ್ತತ್ರ 1 ಇಯರ್ ಆಗ್ತಿದೆ. 1 ಇಯರ್ ಅಂದರೆ 11 ಮಂತ್ ಆಯಿತು ಕಾರ್ ತೊಗೊಂಡು. ಸ್ಟಾರ್ಟಿಂಗಲ್ಲಿ ನಾವು ಲೀಸ್ಗೆ ಅಂದ್ಬಿಟ್ಟು ಕಾರ್ ಕೊಟ್ಟಿದ್ವಿ, ಯಾರೂ ಡ್ರೈವರ್ ಸಿಕ್ಕಿಲ್ಲ ಅಂತ. ಅವರೇ ಡ್ರೈವರ್ನ ಇಟ್ಕೊಂಡು ಇದು ಮಾಡ್ತೀವಿ ಅಂತ ನಮ್ಗೆ ಗೊತ್ತಿರೋರ್ ಕೈ ಅಂದ್ಬಿಟ್ಟು ಲೀಸ್ಗೆ ಅಂತ ಕಾರ್ ಕೊಟ್ಟಿದ್ವಿ.
ಅವ್ರು ಏನು ಮಾಡಿದ್ರು, 1 ಮಂತ್ಗೆ ಅಂದ್ಬಿಟ್ಟು ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ದರು, 1 ಮಂತಿಗೆ ಮಾತ್ರ ಅಂತ ಹೇಳಿ. ಮತ್ತು 1 ಮಂತಿದ್ದು ಕ್ಲಿಯರ್ ಆಯಿತು. ಅವ್ರು 1 ಮಂತಿದ್ದು ಅಮೌಂಟು ಕೊಟ್ಟರು, ಎಲ್ಲ ಇದಾಯಿತು. ಮತ್ತು ಸೆಕೆಂಡ್ ಮಂತು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರು. ಅವಾಗ ನಾವು ಅಗ್ರಿಮೆಂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಗೊತ್ತಿರೋರೇ ಅಲ್ವಾ, ಫ್ರೆಂಡ್ ಅಲ್ವಾ ಅಂದ್ಬಿಟ್ಟು ಸುಮ್ಮನಾದ್ವಿ. ಮತ್ತು ಸೆಕೆಂಡ್ ಮಂತು ಮುಗಿದ್ಮೇಲೆ ಅವರು ಟೈಮ್ ಮುಗಿದ್ರು ಕಾರ್ ಕೊಟ್ಟಿರಲಿಲ್ಲ. ಸೊ ನಾವು ಕಾಲ್ ಮಾಡಿದ್ವಿ, ಕಾರೆಲ್ಲೋ ಬೇರೆ ಕಡೆ ತೊಗೊಂಡೋಗಿದ್ರು ಅವರು, ಊರಿಗೆ ಇಲ್ಲ ಬೇರೆ ಏನೋ ಅವರು ಈ ಇದ್ರ ಕಡೆಯಿಂದ ಏನಂತಾರೆ ಸಪ್ರೇಟ್ ಬಾಡಿಗೆ ಮಾತಾಡ್ಕೊಂಡು ಆ ಥರ ಎಲ್ಲ ಡ್ಯೂಟಿ ಮಾಡ್ಕೊತಿದ್ರು. ಅದೆಲ್ಲ ನಮಗೆ ಗೊತ್ತೇ ಇಲ್ಲ. ಕಾರ್ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಅವ್ರು ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡಿದ್ರು. ಬಟ್ ಸೆಕೆಂಡ್ ಮಂತಿದ್ದು ಅಮೌಂಟ್ ಕೊಡೋದಕ್ಕೆ ನಮಗೆ 2 ತಿಂಗಳು ತೊಗೊಂಡಿದ್ದಾರೆ. ಅಮೌಂಟ್ ಬಂದಿರೋ ಅಮೌಂಟೆಲ್ಲ ಅವ್ರು ಖರ್ಚು ಮಾಡ್ಕೊಂಡಿದ್ದಾರೆ, ನಮಗೆ ಕೊಡೋ ಅಮೌಂಟ್ ಅವ್ರು ನಮಗೆ ಕೊಟ್ಟಿಲ್ಲ. 2 ತಿಂಗಳಾಯಿತು ಕೊಟ್ಟಿಲ್ಲ. ಸ್ವಲ್ಪ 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 ಕೊಟ್ಟು ಕೊಟ್ಟು ಕೊಡಬೇಕಾದವ್ರು ಕೊಟ್ಟಿಲ್ಲ. ಇವ್ರು ನಾನು ಯಾರ ಕಡೆಯಿಂದ ಕಾರ್ ಕೊಡಿಸಿದ್ದೆ ಅವರು ಪಾಪ ಕ್ಲಿಯರ್ ಮಾಡಿದ್ರು ನಮಗೆ. ಆದ್ರೂ ಅವಾಗ ಕಾರ್ ಡ್ಯಾಮೇಜ್ ಮಾಡಿದ್ರು, ಮತ್ತು ಕಾರ್ ಸರ್ವೀಸ್ ಮಾಡಿಸ್ಕೊಟ್ಟಿಲ್ಲ. ಎಲ್ಲ ನಾವೇ ಮಾಡ್ಕೊಂಡ್ವಿ, ನಮ್ಮ ದುಡ್ಡಲ್ಲೇ ನಾವು ಮಾಡಿದ್ದು, ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಈಗ ಬೇರೆ ಕಡೆ ಹಾಕಬೇಕು ಅಂದ್ಬಿಟ್ಟು ನಾವು ಕಾರೆಲ್ಲ ಡ್ಯಾಮೇಜ್ ಆಗಿತ್ತು, ನೋಡೋಕ್ಕಾಗ್ತಿರ್ಲಿಲ್ಲ, ಎಲ್ಲ ನಾವೇ ಕ್ಲಿಯರ್ ಮಾಡ್ಕೊಂಡ್ವಿ. ಸರ್ವೀಸ್ಗೆ 4,000 ಆಗಿತ್ತು, ಮತ್ತು ಕಾರ್ ಡ್ಯಾಮೇಜ್ ಎಲ್ಲ ಮಾಡಿದ್ದಕ್ಕೆ ಅದೊಂದು 5,000 ಆಗಿತ್ತು. ಅದು 9,000 ನಾವೇ ಖರ್ಚು ಹಾಕಿ ನಾವು ಮಾಡ್ಕೊಂಡಿದ್ದೀವಿ. ಅದ್ರದ್ದು ಅಮೌಂಟ್ ಕೊಡಲೇ ಇಲ್ಲ ಅವ್ರು. ಲೀಸ್ ಅಮೌಂಟ್ ಏನು ಮಾತಾಡಿದ್ರು ಅದನ್ನು ಮಾತ್ರ ಕ್ಲಿಯರ್ ಮಾಡಿದ್ರು. ಅದು ಅಮೌಂಟು ಸರ್ವಿಸ್ದು ಇನ್ನು ಇದನ್ನೇ 2 ತಿಂಗಳು ಮಾಡಿದ್ದಾರೆ, ಇನ್ನು ಅದನ್ನು ಕೊಡ್ತಾರೆ ಅಂದ್ಬಿಟ್ಟು ನಾವು ಅದನ್ನು ಮತ್ತೆ ಕೇಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಅವ್ರ ಸವಾಸ ಸಾಕು, ಲೀಸ್ ಸವಾಸ ಸಾಕು, ಬೇಡ ಅಂತ ಹೇಳ್ಬಿಟ್ಟು ಓಲಾ ಊಬರೇ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿರೋರು ನಮ್ಮೂರವ್ರನ್ನ ಕರೆಸಿ ಅವರಿಗೆ ಕೊಟ್ವಿ, ಓಲಾ ಊಬರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅವರು ಒಳ್ಳೆ ಹುಡ್ಗನೇ, ಏನಿಲ್ಲ, ಅವರು ಮಾಡಿದ್ರು. ಎಷ್ಟು ದಿನ, ಒಂದು ವಾರನ 15 ದಿನನ ಮಾಡಿದ್ರಷ್ಟೇ. ಮಾಡಿಬಿಟ್ಟು ಮತ್ತು ಅವರು ಅಷ್ಟೇ ಮಾಡಿಬಿಟ್ಟು ಕಾರ್ ಡ್ಯಾಮೇಜ್ ಮಾಡಿಬಿಟ್ಟು ಅವ್ರ ಫ್ರೆಂಡ್ ರೂಮ್ ಹತ್ರ ಬಿಟ್ಟು, ಫ್ರೆಂಡ್ ಅಂದರೆ ನಮ್ಮ ರಿಲೇಷನ್ ಅವ್ರ ಜೊತೆನೇ ಇದ್ದಿದ್ದು, ಅಲ್ಲಿ ಬಿಟ್ಟು ಹೇಳ್ದೆ ಕೇಳದೆ ಊರಿಗೆ ಹೋಗ್ಬಿಟ್ಟಿದ್ದಾರೆ ಅವರು. ಬರ್ತೀನಿ ಅಣ್ಣ ಅಂತ ನಮಗೆ ಹೇಳಿದ್ದಷ್ಟೇ, ಬರ್ತೀನಿ ನಾನು ಇನ್ನೊಂದು 2 ದಿನ ಅಂದ್ಬಿಟ್ಟು ಕಾರ್ ಮನೆ ಹತ್ರ ತಂದಿಲ್ಲ, ಅಲ್ಲೇ ಫ್ರೆಂಡ್ ಅವರು ಇದ್ದಿದ್ದು ರೂಮ್ ಹತ್ರನೇ ಬಿಟ್ಬಿಟ್ಟು ಊರಿಗೆ ಹೋಗಿರೋದು ಕಾರ್ ಡ್ಯಾಮೇಜ್ ಮಾಡಿಬಿಟ್ಟು. ಆವಾಗ ನಾವೇ ರೆಡಿ ಮಾಡಿಸ್ಕೊಂಡಿದ್ದಾಯಿತು. ಅಲ್ಲಿ ಓಲಾ ಊಬರಿಂದ ಎಷ್ಟು ಅಮೌಂಟ್ ಬಂದಿತ್ತು ಅದಕ್ಕೂ ಮೀರಿ ನಾವೇ ಕಾರ್ಗೆ ಖರ್ಚಿಡೋದೇ ಆಗ್ತಿದೆ ಅವತ್ತಿಂದ. ಅದಾದಮೇಲೆ ನೆಕ್ಸ್ಟು ಇನ್ನೊಬ್ಬರು ಬಂದರು, ಅವರು ಅದನ್ನೇ ಮಾಡಿದ್ರು ಸೇಮು. ಅವರೊಂದು 12 ದಿನ 15 ದಿನ ಮಾಡಿದ್ರು ಕೆಲಸನ. ಅವ್ರಿಗೇನು ಅವಶ್ಯಕತೆ ಇರುತ್ತೆ ಅದನ್ನು ಕ್ಲಿಯರ್ ಆಗೋ ತನಕ ಮಾಡ್ತಾರೆ, ಮತ್ತು ಆಮೇಲೆ ಬಿಟ್ಟು ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಯೋಚನೆ ಮಾಡ್ತೀವಿ, ಕಾರಿಗೆ ಡ್ರೈವರ್ ಇಡೋದೆಲ್ಲ ಓನಾಗಿ ಓಡಿಸೋದು, ಓನಾಗೆ ಓಡಿಸೋಣ ಅಂತ ಹೇಳಿದ್ರೆ ಅವ್ರಿಗೆ ಟಾಟಾ ಏಸಿ ಓಡಿಸಿ ರೂಢಿಯಾಗಿ ಇವಾಗ ಕಾರಿಗೆ ಸಡನ್ನಾಗಿ ಹೋಗಬೇಕು ಅಂದರೆ ಅವ್ರಿಗೆ ಒಂಥರ ನನಗೆ ಆಗಲ್ಲ, ನಾನು ಡ್ರೈವರ್ನ ಇಡೋಣ ಕಾರ್ಗೆ. ಆವಾಗಲಿಂದಲೂ ಹೇಳ್ತೀವಿ ಡ್ರೈವರ್ಗೆ ಇಟ್ಟರೆ ಅವರು ಹೆಂಗೆ ಬೇಕು ಹಂಗೆ ಇದು ಮಾಡ್ತಾರೆ. ಎಲ್ಲರೂ ಹಂಗಿರಲ್ಲ, ಕೆಲವರು ಬೇಕಾಬಿಟ್ಟು ಈ ಥರ ಮಾಡ್ತಾರೆ. ಓನಾಗಾದರೆ ಟಾಟಾ ಏಸಿ ಬೇಕಾದರೆ ಡ್ರೈವರಿಗೆ ಬಿಟ್ಟು ಓನಾಗಿ ಕಾರ್ ನೀವೇ ಓಡಿಸಿ ಅಂತ ಹೇಳಿದ್ರೆ ಕೇಳಲಿಲ್ಲ. ಹಿಂಗೆ ಮಾಡಿದ್ರು. 3 ಡ್ರೈವರ್ ಆ ಥರ ಮಾಡಿದ್ರು ನಮಗೆ, ಆಯಿತಾ. ಈ ಕಾರಲ್ಲಿ ಇನ್ಕಮ್ ಬಂದಿರೋದಕ್ಕಿಂತ ನಾವೇ ಅದಕ್ಕೆ ಜಾಸ್ತಿ ಖರ್ಚು ಮಾಡಿರೋದಾಯಿತು. ಅದಕ್ಕೋಸ್ಕರ ಇವಾಗ ಯಾರನ್ನ ಡ್ರೈವರ್ನ ಇಡೋದಾ ಬೇಡವಾ ಅಂತ ತಲೆ ಯೋಚನೆ ಮಾಡ್ಕೊಂಡೇ ಇದ್ವಿ. ಅದರಿಂದ ನಾನು ನೋಡೋಣ ಫೇಸ್ಬುಕ್ಕಲ್ಲಿ ಹಾಕೋಣ, ಯಾರಾದರೂ ಇದ್ದರೆ ನಮ್ಮ ನಿಯರಲ್ಲೇ ಕಾರು ಡ್ಯೂಟಿ ಮುಗಿದ್ಮೇಲೆ ತಂದು ಸಂಜೆಲಿ ನಮ್ಮ ಮನೆ ಹತ್ರನೇ ಬಿಡೋ ಥರ ಯಾರಾದರೂ ಸಿಕ್ಕರೆ ನೋಡೋಣ ಅಂದ್ಬಿಟ್ಟು ನಾಗಸಂದ್ರ ಅಂದರೆ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಆ ಮೆಟ್ರೋ ಸ್ಟೇಷನಿಂದ ಒಂದು 2-3 ಕಿಲೋಮೀಟರ್ ಒಳಗಡೆ ಇರೋದು ನಾವು. ಯಾರಾದರೂ ಈ ಸರೌಂಡಿಂಗಲ್ಲಿ ಇದ್ದರೆ ನೋಡೋಣ ಅಂದ್ಬಿಟ್ಟು ನಾನು ಹಾಕಿದ್ದೆ ಪೋಸ್ಟು. ಬಟ್ ಅಲ್ಲಿ ಆ ಥರ ಎಲ್ಲ ಕಮೆಂಟ್ಸ್ ಹಾಕಿದ್ರು. ಅದಾದಮೇಲೆ ನಾನು ಅದನ್ನು ನೋಡಿದ್ಮೇಲೆ ಅವ್ರಿಗೆ ಹೇಳಿದೆ, ಅವ್ರು ಬೈದ್ಬಿಟ್ಟು ನಿಂಗೆ ಹಾಕ್ಬೇಡ ಅಂತ ಅವತ್ತೇ ಹೇಳಿಲ್ವ, ಡಿಲೀಟ್ ಮಾಡು ಅಂದ್ಬಿಟ್ಟು ಡಿಲೀಟ್ ಮಾಡಿಸಿದ್ರು. ಇಷ್ಟ ಆಗಿದೆ ಮ್ಯಾಟ್ರು, ಆಯಿತಾ. ಅದಕ್ಕೋಸ್ಕರ ಕಾರ್ಗೆ ಡ್ರೈವರ್ನ ಇಟ್ಟು, ಅದಾದಮೇಲೆ ಮತ್ತೆ ಇನ್ನೊಂದು ಮೂರನೇವರು ಯಾರೋ 1 2 ಮೂರನೇ ಡ್ರೈವರ್ನಿಟ್ಟು ಕಂಪ್ನಿಗೆ ಹಾಕ್ಬಿಟ್ಟು ಕಂಪ್ನೀಲಿ ಕಾರ್ ಓಡಿಸೋಕ್ಕೆ ಮಾತಾಡಿ ಎಲ್ಲ ಹೋಗಿ ಅಟ್ಯಾಚ್ ಮಾಡಿಸ್ಕೊಂಡು ಬಂದು ಕೊಟ್ಟಿದ್ದು ಇನ್ನೊಬ್ಬ ಹುಡುಗನಿಗೆ. ಅದು ನಮ್ಮ ಫ್ರೆಂಡ್ ಕಡೆಯಿಂದ ಫಸ್ಟ್ ಲೀಸ್ ಕೊಟ್ಟಿದ್ವಲ್ಲ, ಅವ್ರ ಕಡೆಯಿಂದ ಒಬ್ಬ ಡ್ರೈವರ್ ಯಾರೂ ಸಿಗ್ತಿಲ್ಲ, ಡ್ರೈವರ್ 7 ಮಂತಿಂದ ಮನೆ ಹತ್ರನೇ ಇತ್ತು ಅಂದ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದು. ಅವರು ಕಂಪ್ನಿಗೆ ಇವತ್ತು ಹೋಗಿ ಮಾತಾಡ್ಕೊಂಡು ಅಟ್ಯಾಚ್ ಮಾಡಿಸ್ಕೊಂಡು ಬಂದಿದ್ದು 19th. 20ನೇ ತಾರೀಕು ಡ್ಯೂಟಿಗೆ ಹೋಗಿದ್ದೀನಿ ಅಂತ ಹೇಳಿದ್ರು. ಬಟ್ಟು ನಾವು ಗೊತ್ತಿರೋರೇ ಅಲ್ವಾ ಅಂತ ಜಾಸ್ತಿ ಏನು ಅವಾಗಿನ್ನೂ GPS ಏನು ಹಾಕ್ಸಿಲ್ಲ, ತಲೆ ಕೆಡಿಸ್ಕೊಂಡಿರಲಿಲ್ಲ. ಈಗ ಜಸ್ಟ್ ರೀಸೆಂಟಲ್ಲೇ ಆಗಿರೋದು 1 ಮಂತ್ ಬ್ಯಾಕು. ತಲೆ ಕೆಡಿಸ್ಕೊಳ್ಳಿಲ್ಲ ಬಿಡು, ಫ್ರೆಂಡ್ ಹತ್ರನೇ ಅಲ್ಲ, ಫ್ರೆಂಡ್ ಅಲ್ವಾ, ಅಲ್ಲಿ ಅದೇ ರೂಮಲ್ಲಿ ಅವನು ಇರ್ತಾನಲ್ವ ಅಂತ ಬಿಟ್ಟಿದ್ದು. ಅವನು 20ನೇ ತಾರೀಕಲ್ಲೇ ಗಾಡಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿ ಗಾಡಿ ಓಡಿಸ್ಕೊಂಡು ಹಲ್ಸೂರು ಗೇಟು ಅಲ್ಲೇನೋ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿಕೊಂಡು ಗಾಡಿ ಓಡಿಸ್ಕೊಂಡು ಹೋಗ್ತಿದ್ನ, ಇಲ್ಲ ಕಾರಲ್ಲೇ ಕೂತ್ಕೊಂಡು ಎಣ್ಣೆ ಹೊಡಿತಾ ಇದ್ದ ಅಂತ ಹೇಳಿದ್ದು. ಕಾರ್ ತೊಗೊಂಡೋಗಿ ಸ್ಟೇಷನಲ್ಲಿ ನಿಲ್ಲಿಸಿದ್ದಾರೆ ಆಲ್ರೆಡಿ. ಅವನು ನಮ್ಮ ಹತ್ರ ಏನು ಹೇಳಿದ್ದು, ಡ್ಯೂಟಿ ಮಾಡ್ತಾಯಿದ್ದೀನಣ್ಣ, ಡ್ಯೂಟಿ ಮಾಡ್ತಾಯಿದ್ದೀನಣ್ಣ ಅಂತಲೇ ಹೇಳ್ಕೊಂಡು ಬಂದ. ಡ್ಯೂಟಿದೆಲ್ಲ ಅಪ್ಡೇಟ್ ಮಾಡ್ತಿದ್ದ ಅವನು ನಮಗೆ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಹೊಡೆದು, ಈಗ ಈ ಡ್ಯೂಟಿ ಕೊಟ್ಟಿದ್ದಾರೆ, ಇಲ್ಲಿಂದ ಇಲ್ಲಿಗೆ ಹೋಗ್ತಾಯಿದ್ದೀನಿ ಅಂತೆಲ್ಲ ಅಪ್ಡೇಟ್ ಮಾಡ್ತಿದ್ದ. ಬಟ್ ನಮಗದು ತಲೆಗೆ ಹೋಗಲೇ ಇಲ್ಲ. ಮತ್ತು 1 ವೀಕ್ ಆದರೂ ಅವ್ನು ಈ ಕಡೆ ಬಂದು, ನಾವಿರೋ ಕಡೆ ಇದ್ದಿದ್ದು ಅವನು ಫ್ರೆಂಡ್ ಜೊತೆ, ಅದು ಈ ಕಡೆ ಬರ್ತಾನೆ ಇರಲಿಲ್ಲ. KR ಪುರಮಲ್ಲಿ ಇನ್ನೊಬ್ಬ ಫ್ರೆಂಡ್ ಇದ್ದ, ಆ ರೂಮಲ್ಲಿ ಇಲ್ಲೇ ಇರ್ತೀನಣ್ಣ, ಇಲ್ಲಿಂದ ಹತ್ರ ಆಗುತ್ತೆ, ಇಲ್ಲೇ ಇದು ಮಾಡ್ತೀನಿ, ವೀಕ್ಲಿ ಒನ್ಸ್ ಬರ್ತೀನಿ ಅಂದ್ಬಿಟ್ಟು ಹಾಗೆ ಹೇಳ್ಕೊಂಡು ತಳ್ಕೊಂಡು ಹೋಗ್ತಿದ್ದ. ನಮ್ಗೆ ಯಾಕೋ ಒಂದು ವಾರ ಆದ್ರೂ ಏನೋ ಡೌಟ್ ಬಂತು ನನಗೆ, ಏನೋ ಒಂದು ಸುಳ್ಳು ಹೇಳ್ತಾ ಇರಬೇಕು ಡ್ರೈವರು ನೋಡು ಅಂತ ಸ್ವಲ್ಪ ಜಾಸ್ತಿ ಇದು ಮಾಡಿದ್ದಕ್ಕೆ, ಫೋರ್ಸ್ ಮಾಡಿದ್ದಕ್ಕೆ. ಅವನೇನೋ ಕರೆಕ್ಟಾಗಿ ಹೇಳ್ತಾನೆ ಇರಲಿಲ್ಲ. ಇಲ್ಲ ಅಣ್ಣ, ಅದಣ್ಣ ಇದಣ್ಣ ಏನೋ ಒಂದು ಹೇಳ್ಕೊಂಡು ಮ್ಯಾನೇಜ್ ಮಾಡ್ತಾನೇ ಇದ್ದ. ಡೈಲಿ CNGಗೆ ಅಮೌಂಟ್ ಹಾಕಿಸ್ಕೊಂಡಿದ್ದಾನೆ, ಮತ್ತು ಏನೇನಕ್ಕೆ ಅಂತ ಅದೇ CNGಗೆ ಅಂದ್ಬಿಟ್ಟು ಅಮೌಂಟ್ ಹಾಕಿಸ್ಕೊತಿದ್ದ, ಮತ್ತು ಅವನ ಖರ್ಚಿಗೆ ಅಂತ ಅಮೌಂಟ್ ಹಾಕಿಸ್ಕೊಂಡಿದ್ದ.
ಅದು ನೋಡಿದ್ರೆ ಗಾಡಿ ಇವತ್ತು ಅಟ್ಯಾಚ್ ಮಾಡಿರೋದು, ನಾಳೆನೇ ಸ್ಟೇಷನಲ್ಲಿ ನಿಂತಿರೋದು ಅದು. ಅವತ್ತಿಂದ ಒಂದು ವಾರ ಆಯಿತು, ಕರೆಕ್ಟಾಗಿ 8 ದಿನ ಆಯಿತು, ಗಾಡಿ ಹೋಗೇ ಇಲ್ಲ, ಕಂಪ್ನಿ ಹತ್ರ ಹೋಗೇ ಇಲ್ಲ ಗಾಡಿ. ಯಾರನ್ನೂ ಎಂಪ್ಲಾಯೀಸ್ನ ಪಿಕಪ್ಪು ಮಾಡಿಲ್ಲ, ಡ್ರಾಪು ಮಾಡಿಲ್ಲ, ಒಂದಿನನೂ ಕೂಡ ಡ್ಯೂಟಿ ಆಗಿಲ್ಲ ಅದು. ಒಂದಿನನೂ ಡ್ಯೂಟಿ ಆಗಿಲ್ಲ. ಇವನು ಹೇಳ್ತಾ ಇರೋದೇನು, ನಾನು ಡೈಲಿ ಡ್ಯೂಟಿ ಮಾಡ್ತಿದ್ದೀನಿ, ಡೈಲಿ 4 ಡ್ಯೂಟಿ ಕೊಡ್ತಾಯಿದ್ದಾರೆ, ಅದು ಇದು ಅಂತ ಹೇಳ್ಕೊಂಡೇ ಬಂದ. ಆಮೇಲೆ ಗೊತ್ತಾಯಿತು ನಮಗೆ, ಮಧ್ಯರಾತ್ರಿ ಆದರೂ ನಾವು ಇವತ್ತು ಕಾರ್ ಬೇಕೇ ಬೇಕು, ಎಷ್ಟೊತ್ತಾದರೂ ಶನಿವಾರ ಭಾನುವಾರ ರಜೆ ಇರುತ್ತೆ, ಇವತ್ತು ಕಾರ್ ಬೇಕೇ ಬೇಕು, ನೀನು ತೊಗೊಂಡು ಬಾ ಮನೆ ಹತ್ರ, ನಮಗೆ ಅರ್ಜೆಂಟ್, ನನ್ನ ಗಂಡನ ಬರ್ತಡೇ ಇತ್ತು, ಊರಿಗೆ ಹೋಗ್ಬೇಕಾಗಿತ್ತು, ಕಾರ್ ಬೇಕು ಅಂತ ಹೇಳಿದ್ವಿ. ಹ್ಞೂ ಅಣ್ಣ ಹ್ಞೂ ಅಣ್ಣ ಅಂದ್ಕೊಂಡು ಇಲ್ಲಿದ್ದೀನಿ ಅಲ್ಲಿದ್ದೀನಿ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ, ಮತ್ತೊಂದು ಸಲ ಪೀಣ್ಯದಲ್ಲಿದ್ದೀನಿ ಅಣ್ಣ, ಇನ್ನೇನು 10 ನಿಮಿಷ ಬಂದೆ ನಾನು, 10 ಗಂಟೆ ಒಳಗಡೆ ಬಂದೆ ಅಂದ್ಕೊಂಡು 11 12 ಆದರೂ ಬಂದಿಲ್ಲ. ನಮ್ಗೆ ಆವಾಗ ಪಕ್ಕ ಡೌಟ್ ಹೊಡಿತು, ಇವನೇನೋ ಸುಳ್ಳು ಹೇಳ್ತಾವನೆ ಅಂತ. ಮತ್ತೆ ಕಾಲ್ ಮಾಡಿದ್ರೆ ಪಿಕ್ ಮಾಡ್ತಾ ಇರಲಿಲ್ಲ. ಮಧ್ಯರಾತ್ರಿ ಆದರೂ ಬಿಟ್ಟಿಲ್ಲ, 2 ಗಂಟೆ ಆದರೂ ಕಾಲ್ ಮಾಡ್ತಾನೇ ಇದ್ವಿ, ನಮ್ಗೆ ಕಾರ್ ಬೇಕೇ ಬೇಕು, ಎಲ್ಲಿದ್ಯಾ ಅಂತ. ಆಮೇಲೆ 2:30ಗೆ ಕಾಲ್ ಮಾಡಿದೆ ನಾನು ಪದೇ ಪದೇ. ನಂಗೊಂದು ಸಲ ಈ ಥರ ಇದಾಯಿತು ಅಂದರೆ ನಾನು ಸಮಾಧಾನನೇ ಇರೋಲ್ಲ, ನಾನು ಕಾರ್ ನೋಡೋವರೆಗೂ ನಂಗೆ ಸಮಾಧಾನ ಇಲ್ಲ, ನಾನು ಮಾಡ್ತಾನೆ ಇರ್ತೀನಿ, ನಾನು ಕಾಲ್ ತೆಗಿಯೋ ತನಕ ಅಂದ್ಬಿಟ್ಟು ಕಾಲ್ ಮಾಡ್ತಾನೆ ಇದ್ದೆ. 2:30ಲಿ ಕಾಲ್ ರಿಸೀವ್ ಮಾಡ್ದೆ. ಆವಾಗ ನಾನು ಹಂಗೂ ವಾಯ್ಸ್ ರೇಸ್ ಮಾಡಿ ಕೇಳಿದೆ, ಏನಾಗಿದೆ ಏನು, ಕಾರ್ ನಿನ್ನ ಹತ್ರ ಇಲ್ಲ ನಂಗೆ ಗೊತ್ತು, ಏನೋ ಮಾಡಿದ್ಯಾ ಅಂತ. ನಮ್ಗೆ ಬೇರೆನೇ ತಲೆಯಲ್ಲಿ ಓಡ್ತಿತ್ತು, ಏನಾದರೂ ಆ್ಯಕ್ಸಿಡೆಂಟ್ ಮಾಡಿ ಏನಾದರೂ ಇದು ಮಾಡಿದ್ದಾನ ಏನೋ, ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೆ ನಮ್ಗೆ ಹೇಳಿ ಗುರು, ನಾವು ಕ್ಲಿಯರ್ ಮಾಡೋಣ. ಅದನ್ನು ಬಿಟ್ಬಿಟ್ಟು ಹಿಂಗೆ ಹೌಸ್ಕೊಂಡು ಕದ್ದು ಮುಚ್ಚಿ ಸುಳ್ಳು ಹೇಳ್ಕೊಂಡು, ಇಲ್ಲ ನಾನು ಬಾಡಿಗೆ ಹೊಡಿತಾ ಇದ್ದೀನಿ ಅಂತ ಹೇಳ್ಕೊಂಡು ಒಂದು ವಾರದಿಂದ ಸ್ಟೇಷನಲ್ಲಿ ನಿಂತೈತೆ ಕಾರು, ಯಾವ ಬಾಡಿಗೆ ಹೊಡೆದಿದ್ಯಾ ನೀನು, ಹೊಡೆದೇ ಇಲ್ಲ. ಮತ್ತು ಆಮೇಲೆ ಸ್ಟೇಷನ್ ಹತ್ರ 2:30ಗೆ ಇಲ್ಲಿಂದ ಬಸವನಗುಡಿ ಹತ್ರ ಹೋದರು. ಬಸವನಗುಡಿಯಲ್ಲಿ ಇದ್ದಿದ್ದು ಅವನು ಅಂತ ನನ್ನ ಫ್ರೆಂಡ್ ಹೇಳಿದ್ದು, ಯಾರು ಡ್ರೈವರ್ನ ಕೊಟ್ಟಿದ್ರಲ್ಲ ಆ ಫ್ರೆಂಡು, ಅವ್ರನ್ನ ಅಲ್ಲಿ ಕಳಿಸಿದ್ವಿ. ನನ್ನ ಗಂಡ ಹೋದರು ಅಲ್ಲಿಗೆ 2:30ಲೇ ಓಲಾ ಮಾಡ್ಕೊಂಡು ಹೋದರು. ನಾನು ಬರ್ತೀನಿ ಅಂದರೆ ಬೇಡ ಇಷ್ಟೊತ್ತಲ್ಲಿ ಅಂದ್ಬಿಟ್ಟು ಒಬ್ಬರೇ ಹೋದರು. ಆಮೇಲೆ ಒಬ್ಬರೇ ಹೋದ್ಮೇಲೆ ಅಲ್ಲಿ ಯಾರು ಲೊಕೇಶನು ಕಳಿಸಿದ್ದೆ ಹುಡುಗ, ಈ ಆಫೀಸ್ ಹತ್ರನೇ ಇರುತ್ತೆ ಕಾರು, ಇನ್ನೆಲ್ಲೂ ಇರಲ್ಲ ಇದ್ದರೆ ಅಂತ. ಇವನು ಹೋಗಿ ಅಲ್ಲೆಲ್ಲ ಹುಡ್ಕಾಡ್ದಾಗ ಅಲ್ಲೆಲ್ಲೂ ಕಾರಿಲ್ಲ. ಆಮೇಲೆ ಅದೇ 2:30ಗೆ ಅಲ್ಲಿ ಹೋದ್ಮೇಲೆ ಹೇಳಿದ್ದು, ಕಾರ್ ಹಿಂಗೆ ಹಿಂಗೆ ಸ್ಟೇಷನಲ್ಲಿದೆ, ಈ ಥರ ಡ್ರಿಂಕ್ ಆ್ಯಂಡ್ ಡ್ರೈವ್ ಆಗಿದೆ, ಏನು ಹೆದರ್ಕೋಬೇಡಿ, ನಾನು ಇಸ್ಕೊಡ್ತೀನಿ. ಈಸ್ಕೊಡೋರಾಗಿದ್ದರೆ 8 ದಿನದಿಂದ ಏನಪ್ಪ ಮಾಡ್ತಿದ್ದೆ ನೀನು ಅನ್ನೋದು ನಮಗಿದು. ನಮ್ಗೆ ಹೇಳಿದರೆ ನಾವು ಬಿಡಿಸ್ಕೊಡ್ತಿದ್ವಿ, ಆಯಿತು ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಈಸ್ಕೊಡ್ತಿದ್ವಿ, ನಿನ್ನ ಸಂಬಳ ಬರ್ತಿತ್ತು, ನಿನ್ನ ಸಂಬಳದಲ್ಲಿ ಕಟ್ ಮಾಡ್ತಿದ್ವಿ, ಏನೋ ಒಂದು ಮಾಡ್ಬೋದಿತ್ತು, ಇಲ್ಲ ನಾವೇ ಬಂದು ಈಸ್ಕೊಡ್ತಿದ್ವಿ. ನೀನು ಅವತ್ತೇ ಇರೋದನ್ನು ಹೇಳ್ಬಿಟ್ಟಿದ್ದಿದ್ರೆ ನಾವು ಅವತ್ತೇ ಏನೋ ಒಂದು ಮಾಡ್ತಿದ್ವಿ. ನೀನು ಅವತ್ತಿಂದ ಹೇಳ್ದೆ, ಡ್ಯೂಟಿನೂ ಮಾಡಿದೆ, ನಾನು ಬಾಡಿಗೆ ಹೊಡಿತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಎಂಪ್ಲಾಯೀಸ್ ಪಿಕಪ್ ಮಾಡ್ತಾಯಿದ್ದೆ, ಆ CNGನೂ ಹಾಕಿಸ್ಕೊಂಡು <coughs> ಇಷ್ಟೆಲ್ಲ ಮಾಡಿದೆ ನೀನು. ಈ ಥರ ಎಲ್ಲ ಮಾಡಿದ್ರು ಡ್ರೈವರು ನಮಗೆ. ಮತ್ತು ಆಮೇಲೆ ಕಾರ್ ಆಯಿತು ಬಿಡ್ಸ್ಕೊತೀನಿ, ನಾನೇ ಬಿಡ್ಸ್ಕೊತೀನಿ, ನಿನ್ನ ಹತ್ರ ದುಡ್ಡಿಲ್ಲ ಅಂದರೆ ನಾನೇ ಬಿಡ್ಸ್ಕೊತೀನಿ ಬಾ ಅಂದರೆ, ಇಲ್ಲ ನಾನು ಆಲ್ರೆಡಿ ಅಮೌಂಟ್ ಕಟ್ಟಿದ್ದೀನಿ, ಅಷ್ಟಾಯಿತು. ಆಮೇಲೆ ಸ್ಟೇಷನ್ ಹತ್ರಕ್ಕೆ ಹೋದರು ನನ್ನ ಗಂಡ. ಆಮೇಲೆ ಇಲ್ಲ ಅಣ್ಣ ನಾನೇ ಬಿಡ್ಸ್ಕೊಂಬರ್ತೀನಿ, ಬೆಳಗ್ಗೆಗೆ ಹೋಗಿ ನಾನೇ ಬರ್ತೀನಿ ನಾನೇ ಬರ್ತೀನಿ ಅಂತಲೇ ಹೇಳ್ತಿದ್ದ. ನನಗೆ ಕಾರ್ ನೋಡೋ ತನಕ ಸಮಾಧಾನ ಇಲ್ಲಪ್ಪ, ಅವ್ನು ಅದನ್ನು ನಿಜನೇ ಹೇಳ್ತಾನೋ ಸುಳ್ಳು ಹೇಳ್ತಾನೋ, ಏನಾದರೂ ಆ್ಯಕ್ಸಿಡೆಂಟ್ ಮಾಡಿ ಏನಾದರೂ ಪ್ರಾಬ್ಲಮ್ ಮಾಡೋನೋ ಏನು, ಫಸ್ಟ್ ಕಾರ್ ನೋಡ್ಕೊಂಡೆ ನೀನು ಮನೆಗೆ ಬಾ ಅಂತ ನಾನು ಫೋರ್ಸ್ ಮಾಡ್ತಿದ್ದೆ. ಮತ್ತು ಆಮೇಲೆ ಅವನು ಹಲ್ಸೂರ್ ಹತ್ರ ಇದ್ದೀನಿ ಬಾ ಅಂತ ಹೇಳಿ ಲೊಕೇಶನ್ ಕಳಿಸ್ಬಿಟ್ಟು ಅವ್ನು ಅಲ್ಲಿ ಇಲ್ಲವೇ ಇಲ್ಲ, ಅವನು ಇರೋದೇ ರೂಮ್ ಹತ್ರ, ಅವನು ಹಲ್ಸೂರ್ ಹತ್ರನೂ ಇಲ್ಲ ಸ್ಟೇಷನ್ ಹತ್ರ. ಆಮೇಲೆ ಇವರು ಆಟೋ ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಅಲ್ಲಿ ಹಲ್ಸೂರು ಗೇಟ್ ಹತ್ರ ಹೋದರು. ಅದು ಅವ್ನು ಕಳಿಸಿರೋದು ರಾಂಗ್ ಲೊಕೇಶನ್ನು, ಬಟ್ ಇವರು ಹಲಸೂರು ಗೇಟು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಹತ್ರನೇ ಹೋಗ್ಬೇಕಲ್ವ ರೂಟಲ್ಲಿ. ಆವಾಗ ನೋಡಿದಾಗ ಕಾರು ಹೊರಗಡೆ ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ಹತ್ರ ಹೊರಗಡೆ ನಿಲ್ಸಿರೋದು ಕಾಣುತ್ತೆ. ಆವಾಗ ನೋಡಿದರೆ ಆಟೋನಲ್ಲೇ ಹಣ ನಿಲ್ಲಿಸು ಅಂತ ಹೇಳ್ಬಿಟ್ಟು ಆಟೋನ ಕಳಿಸ್ಬಿಟ್ಟು ನೋಡಿದರೆ ಆಟೋ ಅಲ್ಲೇ ಇದೆ, ಅಲ್ಲಿ ಯಾರೂ ಪೊಲೀಸು ಇಲ್ಲ ಏನೂ ಇಲ್ಲ. ಇವನು ಹೇಳಿದ್ದೇನೋ ಅಣ್ಣ ನಾನು ಆಲ್ರೆಡಿ ಪೇ ಮಾಡಿದ್ದೀನಣ್ಣ, ಅವರು ಏನೋ ಅಪ್ಡೇಟ್ ಆಗಬೇಕು ವೆಯ್ಟ್ ಮಾಡು ಅಂತ ಹೇಳಿದಾರಣ್ಣ ಅಂತ ಹೇಳಿದವನು. ಅಲ್ಲಿ ನೋಡಿದ್ರೆ ಅಮೌಂಟು ಕಟ್ಟಿಲ್ಲ ಏನಿಲ್ಲ. ಸರಿ ಆಯಿತು ಅದನ್ನು ಬಿಟ್ಟಾಕು, ಬೆಳಿಗ್ಗೆ ಬಾರಪ್ಪ ಆಯಿತು, ನಿನ್ನ ಹತ್ರ ಅಮೌಂಟ್ ಇಲ್ವಾ ನಾನೇ ಬಿಡಿಸ್ಕೊತೀನಿ ಅಂದರು. ಸರಿ ಅಣ್ಣ ಅಂದ. ನನ್ನ ಹತ್ರ ಇಷ್ಟು ಅರ್ಧ ಐತಣ್ಣ, ಫುಲ್ ಅಮೌಂಟು ಅರೇಂಜ್ ಮಾಡಿದ್ದೀನಣ್ಣ, 10,000 ಫೈನ್ ಹಾಕಿದ್ದು 10,000 ಐತಣ್ಣ ನನ್ನ ಹತ್ರ, ನಾನು ಅರೇಂಜ್ ಮಾಡ್ತಿದ್ದೆ ಇಷ್ಟು ದಿನ ಗಂಟ, ಇವಾಗ ಐತೆ ಅಣ್ಣ ಅಂತ ಹೇಳ್ತಿದ್ದವನು. ಮತ್ತು ನಾವು ಬೆಳಿಗ್ಗೆ 10 ಗಂಟೆಗೆ ಹೋಗಿದ್ದೀವಿ, ನಾವು 10 ಗಂಟೆಗೆ ಹೋಗಿ 6 ಗಂಟೆ ತನಕ ಹತ್ರ ಕಾಯ್ದಿದ್ದೀವಿ ನಾನು ನನ್ನ ಗಂಡ. ಬರಲಿಲ್ಲ ಅವನು. ಅಣ್ಣ ಬರ್ತಾಯಿದ್ದೀನಿ ಇಲ್ಲೇ ಇದ್ದೀನಿ 10 ನಿಮಿಷ ಅರ್ಧ ಗಂಟೆ ಅಂತ ಹೇಳ್ಕೊಂಡೇ ತಳ್ಕೊಂಡೋದ. ಮತ್ತು ಅದಾದಮೇಲೆ ನಾವು ಸರಿ ಬಿಡಪ್ಪ ಇವತ್ತೊಂದು ದಿನ ನೋಡೋಣ ಅಂದ್ಬಿಟ್ಟು ಆಮೇಲೆ ನಾವೇ ಬಿಡಿಸ್ಕೊಳ್ಳೋಣ ಅಂತ ಡೈರೆಕ್ಟ್ ಹೋಗಿ ಸ್ಟೇಷನಲ್ಲಿ ಕೇಳಿದ್ವಿ. ಇಲ್ಲ ಡ್ರೈವರ್ ಬರಬೇಕು, ಯಾರು ಇದು ಮಾಡಿದ್ದಾರೆ ಅವ್ರು ಬರಬೇಕು, ಅವ್ರದ್ದು DL ಬೇಕು, ಇಲ್ಲ ಅವ್ರದ್ದು DL ನಿಮ್ಮದು RC card ತೊಗೊಂಬನ್ನಿ ಅಂತ ಹೇಳಿದ್ರು. ಸರಿ ಆಯ್ತು, RC card ತೊಗೊಂಡೋಗಿಲ್ಲ ನಾವು, ಒರ್ಜಿನಲ್ ತೊಗೊಂಡೋಗ್ಬೇಕಿತ್ತು. ನೆಕ್ಸ್ಟ್ ಡೇ ಹೋದ್ವಿ. ಆವಾಗೂ ಹಂಗೆ ಯಾಮಾರಿಸ್ದ, ಲೊಕೇಶನ್ ಕಳಿಸು ಅಂದರೆ ಯಾವುದ್ಯಾವುದೋ ಸ್ಕ್ರೀನ್ಶಾಟ್ ಹೊಡಿತಾನೆ, ಎಲೆಕ್ಟ್ರಾನಿಕ್ ಸಿಟಿಲಿ ಇದ್ದೀನಣ್ಣ ಬರ್ತೀನಿ ಅಂತಾನೆ. ಮತ್ತೆ ಇನ್ನು 5 ನಿಮಿಷ ಬಿಟ್ಟು ಫೋನ್ ಮಾಡಿದ್ರೆ ಹೆಬ್ಬಾಳದಲ್ಲಿ ಇದ್ದೀನಣ್ಣ ಬರ್ತಾಯಿದ್ದೀನಿ ಅಂತಾನೆ. ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೆಬ್ಬಾಳಕ್ಕೆ ಬರಬೇಕು ಅಂದರೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ ಗೊತ್ತು. ಅವ್ನು 5 ನಿಮಿಷಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಸೆಕೆಂಡ್ ಪೇಸಲ್ಲಿ ಇದ್ದೀನಿ ಅಂದವನು ಹೆಬ್ಬಾಳ ಹತ್ರ ಇದ್ದೀನಿ ಅಂತ. ನನ್ನ ಗಂಡ ಏನೇ ಹೇಳಿದ್ರು ನಂಬ್ತಾನೆ, ಅವ್ನ ಮಾತು ಏನೇ ಹೇಳಿದ್ರು ನಂಬ್ತಾನೆ. ನಂಬೇಡ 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 ಅಂದರು ಅವ್ನು ಏನೇ ಹೇಳಿದ್ರು ಹ್ಞೂ ಅಣ್ಣ ಹ್ಞೂ ಅಣ್ಣ ಹ್ಞೂ ಅಣ್ಣ ಅಂತಲೇ ನಂಬ್ಕೊಂಡು ಬರ್ತಿದ್ದ. ನಾನು ನನಗೂ ಲೊಕೇಶನ್ನು ಹಾಕಿ ತೋರಿಸಿದ್ದೀನಿ ನೋಡು, ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೆಬ್ಬಾಳ ಹೆಣ್ಣೂರು ರೋಡು ಅಲ್ಲಿ ಕಳಿಸಿದ್ದವನು. ಅಲ್ಲಿಗೆ ಬರಬೇಕಂದ್ರೆ ಎಷ್ಟು ಕಿಲೋಮೀಟ್ರ್ ಎಷ್ಟೊತ್ತಾಗುತ್ತೆ ನೋಡು ಅಂತ ನಾನು ಕಳಿಸಿದ್ರು ನಂಬಿಲ್ಲ. ಅವ್ನು ಬರ್ತಾನೆ ಅನ್ನೋ ನಂಬಿಕೆಯಲ್ಲೇ ಇದ್ದರು ಅವರು. ಆಮೇಲೆ ಇನ್ನು ಏನು ಸಂಜೆ 4 ಗಂಟೆ ಆಯಿತು. ಅಣ್ಣ ಇಲ್ಲಿ ಅವತ್ತು ಸಂಡೇ, ಲಾಯರ್ ಹತ್ರ ಬಂದಿದ್ದೀನಿ ಅಣ್ಣ ನೋಟ್ರಿ ಮಾಡ್ಸೋಕ್ಕೆ, ನಂದು DL ಇಲ್ಲ. ಫಸ್ಟ್ ಹೇಳಿದ್ದು DL ಇಸ್ಕೊಂಬರೋಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಬಂದಿದ್ದೀನಿ ಅಣ್ಣ, ಆಫೀಸ್ ಹತ್ರ ಬರ್ತೀನಿ ಅಂತ ಹೇಳಿದ್ದು. ಆಮೇಲೆ ಅಣ್ಣ DL ಇಲ್ಲ ಅಣ್ಣ, ಹಿಂಗೆ ಆಫೀಸಲ್ಲಿ ಅವ್ರು ಕೊಟ್ಟಿಲ್ಲ, ಆಫೀಸೇ ಇರೋಲ್ಲ ಸಂಡೇ ಟೈಮ್ ಹೇಳ್ಬೇಕಂದ್ರೆ. ಅವನು ಆಫೀಸಲ್ಲಿ DL ಇಸ್ಕೊಬರಕ್ಕೆ ಹೋಗಿದ್ದೀನಿ ಅಂದಾಗಲೇ ನಾವು ನಂಬಬೇಕಾಗಿತ್ತು. ಆಮೇಲೆ ಲಾಯರ್ ಹತ್ರ ನೋಟ್ರಿ ಮಾಡಿಸ್ತಾ ಇದ್ದೀನಿ ಅಂದ. ಸರಿನಪ್ಪ, ನೈಟಲ್ಲೂ ಹೇಳಿದ್ದ ನೋಟ್ರಿ ಎಲ್ಲ ಆಗೈತಣ್ಣ, ಅಮೌಂಟು ಅರೇಂಜ್ ಆಗೈತಣ್ಣ, ಬೆಳಗ್ಗೆ ಈಗ 12 ಗಂಟೆ ಅಷ್ಟ್ರಲ್ಲಿ ಬಂದ್ಬಿಡು, ನಾನು ನಿನ್ನ ಗಾಡಿ ಬಿಡಿಸ್ಕೊಟ್ಬಿಡ್ತೀನಿ, ನೀನು ಇಸ್ಕೊಂಡು ಹೊಂಟೋಗ್ಬಿಡು ಅಂದ. ಮತ್ತೆ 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 ನೆಕ್ಸ್ಟ್ ಡೇ ಹೋದಾಗ ಅದನ್ನೇ ಹೇಳ್ದೆ, ಅಣ್ಣ ಲಾಯರ್ ಹತ್ರ ಇಲ್ಲೇ 2 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ ಅಣ್ಣ, ಲಾಯರ್ ಹತ್ರ ನೋಟ್ರಿ ಮಾಡಿಸ್ತಾ ಇದ್ದೀನಿ, ಬರ್ತೀನಿ ಅಂದ. ಅವನು ಅದನ್ನು ನಮ್ದು ಸರಿ ಆಯ್ತಪ್ಪ, ಇದು ಒಂದು ಚಾನ್ಸ್ ನೋಡ್ತೀನಿ ಅಂದ್ಬಿಟ್ಟು. ಅದಾಗಿ ಅರ್ಧ ಗಂಟೆ ಆಯಿತು, ಕಾಲ್ ಮಾಡಿದ್ರೆ ಲಾಯರ್ ಮಾತಾಡ್ತಾ ಇರೋ ಥರ ಯಾರೋ ಹುಡ್ಗನ ಜೊತೆ ಮಾತಾಡ್ಕೊಂಡು, ಇದು DD case ಆಗಿದೆಯಪ್ಪ ಅಂತ. ಅದು ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ ಆಗೈತೆ ಅಂತ ನಮಗೂ ಗೊತ್ತು, ಅದನ್ನೇ ನಾವು ಬೇರೆಯವ್ರ ಹತ್ರ ಹೇಳ್ಸೋದು. ಅರ್ಧ ಗಂಟೆ ಮುಂಚೆನೇ ಲಾಯರ್ ಹತ್ರ ಹೋಗಿದ್ದೀನಿ ಅಂದೋನು, ಅರ್ಧ ಗಂಟೆ ಆದಮೇಲೆ ಫೋನ್ ಮಾಡಿದ್ರೆ ಲಾಯರ್ ಮಾತಾಡ್ತಾ ಇರೋ ಥರ ಅವ್ರ ವಾಯ್ಸ್ ಕೇಳಿಸೋದು, ಯಾರ ಹತ್ರನೋ ಮಾತಾಡ್ಸ್ಕೊಂಡು. ಹಿಂಗೆ ಮಾಡ್ದ. ಅಣ್ಣ ಇನ್ನೊಂದು 10 ನಿಮಿಷ ಬಿಡ್ತೀನಿ ಅಂದ. ತಿರ್ಗಾ 7 ಗಂಟೆ ಆಯಿತು, ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಅಂದವನು ಲಾಸ್ಟ್ ಮೂಮೆಂಟಲ್ಲಿ ಅಣ್ಣ ನಾನು ಬರಲ್ಲ, ನೀನು ನಾನು ಬೈತೀನಿ ಅಂತೆ, ನಾನು ಬೈತೀನಿ ಅಂದ್ಬಿಟ್ಟು ನಾನೇನೋ ಮಾಡ್ಬಿಡ್ತೀನಿ ಅವ್ನಿಗೆ ಹೊಡ್ಬಿಡ್ತೀನಿ ಅಂದ್ಬಿಟ್ಟು, ಅಣ್ಣ ನಿಮ್ಮ ಹೆಂಡ್ತಿ ಬೈತಾರಣ್ಣ ಹೊಡಿತಾರಣ್ಣ, ನಾನು ಬರಲ್ಲ ಅಣ್ಣ, ಏನಾರ ಮಾಡ್ಕೊಳ್ಳೋಣ, ನಾನು ಬರೋದೇ ಇಲ್ಲ ಅಣ್ಣ ಅಂದ್ಬಿಟ್ಟ. ತಗೋ ಇವಾಗ ಇಸ್ಕೊ ಅವನ ಹತ್ರ. ನಾನು ಬರಲ್ಲ, ಸರಿ ಬರಬೇಡ ನೀನು ದುಡ್ಡಾದರೂ ಹಾಕಪ್ಪ ಅಂದರೆ, ಅಣ್ಣ ದುಡ್ಡಿಲ್ಲ ಅಣ್ಣ ನನ್ನ ಹತ್ರ, ಬರೀ ಇಷ್ಟೈತಣ್ಣ ಅಷ್ಟೈತಣ್ಣ, ಫಸ್ಟ್ 6,000 ಐತೆ ಅಂದ. ಆಮೇಲೆ ಅಣ್ಣ ಇಲ್ಲ ಅಣ್ಣ ಬರೀ 4,000 ಅಷ್ಟೇ ಐತೆ. ಆಯ್ತಪ್ಪ ಎಷ್ಟೈತೆ ಅಷ್ಟೇ ತೊಗೊಂಡು ಬಾ, ನಿಂಗೆ ಯಾರೂ ಬೈಯಲ್ಲ ಹೊಡಿಯಲ್ಲ ಅಂತ ಹೇಳಿದ್ವಿ. ಅದಕ್ಕೂ ಕೇಳಿಲ್ಲ ಅಣ್ಣ. ಇಲ್ಲ ಅಣ್ಣ ಆಗಲ್ಲ ಅಣ್ಣ ಹಂಗಣ್ಣ ಇನ್ನು ನಾನು ನಿಮ್ಮನ್ನು ನೋಡ್ತಾ ಇದ್ದೀನಣ್ಣ, ನಾನು ಇಲ್ಲೇ ಇದ್ದೀನಣ್ಣ, ನಾನು ಆದರೆ ಸ್ಟೇಷನ್ ಹತ್ರಕ್ಕೆ ಬರಲ್ಲ ಅಂತ ಹಿಂಗೆ ಕಾಗೆ ಹಾರಿಸ್ಬಿಟ್ಟ. ಮತ್ತು ನಮಗೆ ಏನು ಮಾಡೋದು, ಕಾರೊಂದು ಬಿಡಿಸ್ಕೊಂಡು ಹೋಗ್ಬಿಟ್ರೆ ಸಾಕು ಅನ್ನೋಂಗೆ ಆಗಿತ್ತು. ಮತ್ತು ಆಮೇಲೆ ನಮ್ಮ ಯಾರು ನನ್ನ ಫ್ರೆಂಡ್ ಕಡೆಯಿಂದ ಡ್ರೈವರ್ ಇಟ್ಟಿದ್ನಲ್ಲ ನನ್ನ ಫ್ರೆಂಡು, ಅವ್ನು ಬಂದ. ಅವ್ನು ಬಂದು ಅವನೂ ಹೇಳ್ತಾ ಇದ್ದಾನೆ, ಹಂಗೂ ಬಂದು ನಿಂಗೆ ಯಾರೂ ಬೈಯಲ್ಲ ಇದು ಮಾಡಲ್ಲ ಬಾರೋ ಅಂದರು. ಕೊನೆಗೂ ಬಂದಿಲ್ಲ ಅವನು. ಮತ್ತು ಆಮೇಲೆ ಸ್ಟೇಷನಲ್ಲಿ ಹೋಗಿ ಅಣ್ಣ ಹಿಂಗೆ ಡ್ರೈವರ್ ಬರ್ತಿಲ್ಲ ಅವರು ಸರ್, ಹಿಂಗೆ ನಾವೇ ಬಿಡ್ಸ್ಕೊಂಡು ಹೋಗ್ತೀವಿ ಅಂದರೆ ಅವರು ಒರಿಜಿನಲ್ RC ಅವ್ರದ್ದು ಒರಿಜಿನಲ್ DL ಕೊಡಿ, ಇಲ್ಲ ಒರಿಜಿನಲ್ RC card ಕೊಡಿ. ಒರಿಜಿನಲ್ RC card ಕೊಟ್ಬಿಟ್ಟು ಮತ್ತು ನೆಕ್ಸ್ಟು ನಾವು ಏನಕ್ಕಾರ ಬೇಕು ಅಂದರೆ ಎಲ್ಲಿಗೆ ಹೋಗೋಣ ನಾವು? ಡ್ರೈವರ್ ಈಗಲೇ ಬರ್ತಾಯಿಲ್ಲ, ಆಮೇಲೆ ಬರ್ತಾರಾ ಅವರು? ಬರಲ್ಲ ಅವರು ಸರ್, ಏನಾದರೂ ಒಂದು ಮಾಡಿ ಅಂದರೆ ಇಲ್ಲ ಆಗಲ್ಲ ಆಗಲ್ಲ ಅಂತ ಇದ್ದರು. ಮತ್ತು ಆಮೇಲೆ ನಾವು 14,000 ಫೈನ್ ಕಟ್ಟಿ ಅವನದು ಡ್ರೈವರ್ದು DL ಕೊಟ್ಟು ಅವ್ರಿಗೆ DL xerox ಕೊಟ್ಟು 14,000 ಫೈನ್ ಕಟ್ಟಿ ನಮ್ಮ ಕಾರ್ ತೊಗೊಂಡು ಬಂದಿದ್ದಾಯಿತು. ಕಾರ್ ತೊಗೊಂಡಾಗಿಂದ ಅದರಲ್ಲಿ ಇನ್ಕಮ್ಗಿಂತ ನಮ್ಮ ಖರ್ಚೇ ಜಾಸ್ತಿ ಆಗಿತ್ತು. ಅದಕ್ಕೆ ಏನು ಡಿಸೈಡ್ ಮಾಡ್ದು ಅಂತ, ಪರವಾಗಿಲ್ಲ ಕಾರಿಂದನೇ ದುಡ್ದು ನಾವೇನು ಮಾಡಬೇಕಾಗಿಲ್ಲ, ಟಾಟಾ ಏಸಿಲಿ ಬರುತ್ತೆ, ಟಾಟಾ ಏಸಿಲಿ ಬಾಡಿಗೆ ಹೊಡಿತಾರೆ ಸಾಕು ನಮ್ಗೆ, ಅದರಿಂದ ಬರೋದೇ ಸಾಕು. ಹೆಂಗಿದ್ರು ಓನ್ ಯೂಸಿಗೆ ಕಾರ್ ಬೇಕಿತ್ತು ನಮಗೆ. ಇದೇ ಕಾರನ್ನು ವೈಟ್ ಬೋರ್ಡ್ ಮಾಡಿಸಿಟ್ಕೊಳ್ಳೋಣ, ಇನ್ನೊಂದು 2 ವರ್ಷ ಆಗಲಿ, ಇಲ್ಲಾಂದರೆ ಅದು ಹಾಗೆ ಇರಲಿ ಪರವಾಗಿಲ್ಲ, ಟ್ಯಾಕ್ಸ್ ಕಟ್ಟಿದ್ರು ಪರವಾಗಿಲ್ಲ, ಮನೆ ಹತ್ರ ನಿಂತಿರಲಿ, ಯಾರನ್ನೂ ಡ್ರೈವರ್ನ ಇಡೋದು ಬೇಡ. ಹೆಂಗಪ್ಪ ನಂಬೋದು ಡ್ರೈವರ್ ಈ ಥರ ಮಾಡಿದ್ರೆ? ಎಲ್ಲರೂ ಡ್ರೈವರ್ ಹಂಗೆ ಇರ್ತಾರೆ ಅಂತಲ್ಲ, ಮತ್ತು ಅದಕ್ಕೂ ಬಂದು ಕಮೆಂಟ್ ಹಾಕ್ಬಿಡಿ, ಎಲ್ಲರೂ ಹಂಗಿರ್ತಾರೆ ಅಂತಲ್ಲ. ಈ ಥರ ಕೆಲವರು ಮಾಡ್ತಾರೆ. ಈ ಥರ ಒಬ್ಬರಲ್ಲ ಇಬ್ಬರಲ್ಲ 3 ಜನ ಡ್ರೈವರ್ಸು ನಮ್ಗೆ ಇದೇ ಥರ ಮಾಡಿದ್ದಾರೆ. ಅವ್ರಿಗೆ ಅವಶ್ಯಕತೆ ಇರುತ್ತೆ, ಅವ್ರಿಗೇನೋ ದುಡ್ಡು ಬೇಕಿರುತ್ತೆ, ಅಷ್ಟಕ್ಕಂತ ಮುಗಿಸ್ಕೊತಾರೆ. ಆಮೇಲೆ ಏನು ಮಾಡ್ತಾರೆ, ಬಿಟ್ಟು ಹೋಗ್ತಾ ಇರ್ತಾರೆ, ಹೇಳಲ್ಲ ಮಾಡಲ್ಲ. ಸಣ್ಣ ಪುಟ್ಟ ಡ್ಯಾಮೇಜ್ ಅದು ಎಲ್ಲರೂ ಮಾಡೇ ಮಾಡ್ತಾರೆ ಗುರು, ಮಾಡಲ್ಲ ಅಂತ ಯಾರೂ ಇಲ್ಲ. ಡ್ರೈವರ್ ಅಂದಮೇಲೆ ಹೈವೇಲಿ ಗಾಡಿ ಹೋಗ್ತೈತೆ, ಮೇನ್ ರೋಡಿಗೆ ಗಾಡಿ ಇಳೀತು ಅಂದರೆ ಯಾರಿಗೆ ಯಾವಾಗ ಏನಾಗುತ್ತೆ ಗೊತ್ತಾಗಲ್ಲ. ಸಣ್ಣ ಪುಟ್ಟ ಡ್ಯಾಮೇಜ್ ಆದರೆ ಏನು ಮಾಡೋಕ್ಕಾಗಲ್ಲ, ರೆಡಿ ಮಾಡ್ಸೋಣ, ಅದರಲ್ಲೇನೋ ಪ್ರಾಬ್ಲಮ್ಮೇ ಇಲ್ಲ. ಅಂದರೆ ಈ ಥರ ಎಲ್ಲ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು ಅಂತ ಅವ್ನು ನಮಗೆ ಹೇಳ್ತಾನೆ. ಈ ಗೊತ್ತಿಲ್ಲದೆ ಇರೋರ ಹತ್ರ, ಸಣ್ಣ ಇಷ್ಟಿಷ್ಟು ತಿಳ್ಕೊಂಡವ್ರ ಹತ್ರ ಏನೂ ಮಾತಾಡೋಕ್ಕಾಗಲ್ಲ. ನಮ್ಗೆ ಇಷ್ಟಿಷ್ಟು ತಿಳ್ಕೊಂಡಿರೋರ್ಗೆ ನಮ್ಗೆ ಗೊತ್ತು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು. ನನ್ನ ಗಂಡಂಗೆ ಹೇಳ್ತೀನಿ, ನೀನು ಏನಾದರೂ ಕುಡೀತು ಅಂದರೆ, ಊರಲ್ಲಿ ಹೋಗಿದ್ದಾಗೂ ಕುಡೀತು ಅಂದರೆ ನೀನು ಡ್ರೈವ್ ಮಾಡ್ಕೊಂಡು ಬರಬೇಡ ಅಂತ ನಾನು ಹೇಳ್ತೀನಿ. ಅವ್ರಿಗೂ ಗೊತ್ತು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು, ಅದು ತಪ್ಪು ಕೂಡ, ನಮ್ಮಿಂದ ಬೇರೆಯವ್ರಿಗೂ ಅಪಾಯ ಆಗುತ್ತೆ, ನಮಗೂ ಅಪಾಯನೇ ಅದು ಅಂತ ನಮಗೆ ಗೊತ್ತು. ಆ ಎಲ್ಲ ತಿಳ್ಕೊಂಡಿರೋ ಡ್ರೈವರ್ಗೆ ಗೊತ್ತಿರಲಿಲ್ಲ, ಈ ಥರ ಮಾಡ್ದ. ಇದಕ್ಕೋಸ್ಕರ ಡ್ರೈವರ್ ಹೆಂಗೆ ಇದು ಮಾಡೋದು ಅನ್ನೋದಕ್ಕೋಸ್ಕರ ಆ ಪೋಸ್ಟ್ನ ನಾನು ಡಿಲೀಟ್ ಮಾಡಿದೆ. ಇನ್ಬಾಕ್ಸಲ್ಲಿ ಬಂದು ಕೆಲವರು ಮೆಸೇಜ್ ಹಾಕ್ತಿದ್ರು, ಡ್ರೈವರ್ ಸಿಕ್ರಾ, ಡ್ರೈವರ್ ಸಿಕ್ರಾ ಅಂತ. ಅವರಿಗೆ ಕ್ಲಾರಿಟಿ ಕೊಡೋಣ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನು ಇಟ್ಕೊಂಡು ಟ್ರೋಲ್ ಮಾಡೋದು ಇಲ್ಲ, ಡ್ರೈವರ್ಗೆ ಹಂಗಂದ್ಲು ಹಿಂಗಂದ್ಲು ಅನ್ನೋದು ಎಲ್ಲ ಮಾಡಬೇಡಿ ದಯವಿಟ್ಟು. ನಾನು ಡ್ರೈವರ್ಗೆ ಯಾರಿಗೂ ಬೈದಿಲ್ಲ, ನಮಗೆ ಸಿಕ್ಕಿರೋ ಡ್ರೈವರ್ ಈ ಥರ ಇದ್ದರು ಅಂತ ನಾನು ಹೇಳ್ದೆ ಅಷ್ಟೇ, ಆಯಿತಾ? Thank you for watching.